ನೋಡಿ ಫ್ರೆಂಡ್ಸ್, ನುಗ್ಗೆ ಸೊಪ್ಪು ಭಾರಿ ಆರೋಗ್ಯಕ್ಕೆ ಒಳ್ಳೆಯದಾದಂಥ ಸೊಪ್ಪು. ಇದು ಚಿಗುರ್ತದಷ್ಟೇ.
ಹಾಯ್, ನಮಸ್ತೆ. ಮನೆ ತಿಂಡಿ ಯೂಟ್ಯೂಬ್ ಚಾನಲಿಗೆ ಎಲ್ಲರಿಗೂ ಸ್ವಾಗತ. ಹಾಗೆ ನಾನಿವತ್ತು ನುಗ್ಗೆ ಸೊಪ್ಪಿನ ಚಟ್ನಿ ಮಾಡುವ ಅಂತ ಬಂದಿದ್ದೇನೆ. ಹಾಗೆ ನಮ್ಮ ಮನೆಯವರು ನುಗ್ಗೆ ಸೊಪ್ಪನ್ನು ಕೊಯ್ಲಿಕ್ಕೆ ಹೋಗ್ತಾ ಇದ್ದಾರೆ, ನೋಡ್ಕೊಂಡು ಬನ್ನಿ.
ನನ್ನ ಹೊಸ ಕೊಡೆ ನೋಡಿ, ಸ್ವಂತ ಕೊಡೆ, ಭಾರಿ ಚಂದ ಐತೆ. ನಾಲ್ಕು ಜನ ಒಟ್ಟಿಗೆ ಇಟ್ಕೊಂಡು ಆಗೋದಿಲ್ಲ. ಇಂಥ ಕೊಡೆ ಬೇಕು ಮತ್ತೆ ಇಂಥ ಬೇಕಾದ್ರೆ ಒಂದು ಐತೆ. ಮತ್ತೆ ಮೊನ್ನೆ ನನಗೆ ಮಂಗಳೂರು ಡಿಮಾರ್ಟಿಗೆ ಹೋಗಿದ್ದೆ, ಅಲ್ಲಿ ಸಿಕ್ಕಿತ್ತು. ಒಳ್ಳೆದುಂಟು ಕೊಡೆ, ಸ್ಟ್ರಾಂಗ್ ಉಂಟು, ಕಡ್ಡಿ ಎಲ್ಲ ಸ್ಟ್ರಾಂಗ್ ಉಂಟು. ಹ್ಞೂ ನೀವು ತಗೊಳ್ಳಿ ಹೋಗಿ, ಕಮ್ಮಿ ಸಿಗ್ತದೆ ಡಿಮಾರ್ಟ್. ಡಿಮಾರ್ಟಿಗೆ ಹೋಗಿ ಫ್ರೆಂಡ್ಸ್, ನಾನೀಗ ನುಗ್ಗೆ ಸೊಪ್ಪು ಕೊಯ್ಲಿಕ್ಕೆ ಹೋಗ್ತಾ ಇದ್ದೇನೆ. ನೋಡಿ ನೋಡಿ ಫ್ರೆಂಡ್ಸ್, ನುಗ್ಗೆ ಸೊಪ್ಪು ಭಾರಿ ಆರೋಗ್ಯಕ್ಕೆ ಒಳ್ಳೆಯದಾದಂಥ ಸೊಪ್ಪು. ಇದು ಚಿಗುರ್ತದಷ್ಟೇ ಗಿಡ, ಅಲ್ಲಿ ಮೇಲೆ ಉಂಟು, ತೆಗೆದಕ್ಕಾಗುದಿಲ್ಲ. ಆಚೆ ಒಂದು ಗಿಡ ಉಂಟು, ನೋಡುವ ಹೋಗುವ. ಹಾಂ
ಸಾಕು.
ನೋಡಿ ಫ್ರೆಂಡ್ಸ್, ನುಗ್ಗೆ ಚಟ್ನಿ ಇವತ್ತು ನುಗ್ಗೆ ಸೊಪ್ಪಿನ ಚಟ್ನಿ ಮಾಡ್ತಾ ಇರುತ್ತೆ. ಮಾಡಿದ ಮತ್ತೆ ಮಧ್ಯಾಹ್ನ ತಿನ್ನೋಣ. ಈಗ ನನಗೆ ಆಫೀಸಿಗೆ ಲೇಟ್ ಆಯಿತು, ನಾನು ಹೋಗ್ತೀನಿ. ಬಾಯ್ ಬಾಯ್.
ನೋಡಿ, ಚಟ್ನಿಗೆ ಬೇಕಾದ ನುಗ್ಗೆ ಸೊಪ್ಪನ್ನು ಕೊಯ್ದುಕೊಂಡು ಬಂದಿದ್ದೇನೆ. ನೋಡಿ, ಆದಷ್ಟು ಎಳೆ ನುಗ್ಗೆ ಸೊಪ್ಪು ಸಿಕ್ಕಿದರೆ ಭಾರಿ ಒಳ್ಳೆಯದು. ಹಾಗೆ ನಾನು ಸ್ವಲ್ಪ ಒಂದು ಸ್ಪೂನಷ್ಟು ಒಳ್ಳೆ ಮೆಣಸನ್ನು ಹಾಕಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದೇನೆ. ಹಾಗೆ ಅದಕ್ಕೆ ನಮಗೆ ಬೇ ಎಷ್ಟು ಬೇಕೋ ಬೇಕಾದಷ್ಟು ತೆಂಗಿನ ತುರಿ ಅದನ್ನು ನಾನು ಹುರ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಒಂದು ಬೌಲ್ನಷ್ಟು ತೆಂಗಿನ ತುರಿಯನ್ನು ತಗೊಂಡಿದ್ದೇನೆ. ಅದಕ್ಕೆ ನಾನು ಗಾಂಧಾರಿ ಮೆಣಸನ್ನು ಹಾಕ್ಕೊಳ್ತಾ ಇದ್ದೇನೆ. ನಿಮಗೆ ಕಾಯಿ ಮೆಣಸಿದ್ದರೆ ಅದು ಆಗ್ಬೋದು. ಹಾಕಿ ಚೆನ್ನಾಗಿ ಹುರ್ಕೊಳ್ಳಿ. ಹಾಗೆ ನಾನಿಲ್ಲಿ ನುಗ್ಗೆ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಕಿ ಚೆನ್ನಾಗಿ ನಾನು ಹುರ್ಕೊಳ್ತಾ ಇದ್ದೇನೆ, ಬಾಡಿಸ್ಕೊಳ್ತಾ ಇದ್ದೇನೆ. ಅದನ್ನು ಚೆನ್ನಾಗಿ ಸ್ವಲ್ಪ ಬಾಡಿಸ್ಕೊಳ್ಬೇಕು ಘಮ ಬರುವವರೆಗೆ. ಭಾರಿ ಒಳ್ಳೆಯದಾಗ್ತದೆ, ತುಂಬ ರುಚಿ ಆಗ್ತದೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಹಾಗೆ ಇಲ್ಲಿ ನೋಡ್ಬೋದು, ನೋಡಿ ಈ ಥರ ಆಗಬೇಕು. ನೋಡಿ, ರುಚಿಗೆ ತಕ್ಕಷ್ಟು ಹುಣಸೆ ಹುಳಿಯನ್ನು ಹಾಕ್ಕೊಳ್ಳಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಹಾಕಿ ಚೆನ್ನಾಗಿ ನಾವು ಹರ್ಕೊಳ್ಬೇಕು. ನೋಡಿ, ಸ್ವಲ್ಪ ಅರ್ಧ ಆದ ಮತ್ತೆ ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆಯನ್ನು ಹಾಕಿ ಪುನಃ ನಾನು ರುಬ್ಬಿಕೊಳ್ತಾ ಇದ್ದೇನೆ. ಈಗ ನುಗ್ಗೆ ಸೊಪ್ಪಿನ ಚಟ್ನಿ ರೆಡಿಯಾಗಿದೆ. ಚಪಾತಿಗೆ, ರೊಟ್ಟಿಗೆ, ಅನ್ನಕ್ಕೆ ಎಲ್ಲ ತುಂಬ ರುಚಿ ಆಗ್ತದೆ. ನೀವು ಮನೆಯಲ್ಲಿ ಮಾಡಿ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇನ್ನೊಂದು ರುಚಿಯಾದ ಅಡಿಗೆಯೊಂದಿಗೆ ಮತ್ತೆ ಬರ್ತೇನೆ. ಎಲ್ಲರಿಗೂ ಧನ್ಯವಾದಗಳು.